ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು. ಒಪ್ಪಂದ ತತ್ವಾಧಾರಿತ ರಕ್ಷಣಾ ತಂತ್ರಗಳು ಅಂದರೆ ಪರಿಹಾರ, ಉದಾತ್ತೀಕರಣ, ತಾದಾತ್ಮ್ಯ ಅಥವಾ ಅನನ್ಯತೆ. ಉದಾತ್ತೀಕರಣ ಅಂದ್ರೆ ಬದಲಿ ಪರಿಹಾರ, ತಾದಾತ್ಮ್ಯ ಅಥವಾ ಅನನ್ಯತೆ. ಇದರ ಹಿಂದಿನಂಥ ವಿಷಯವನ್ನು ನಾನು ಮೊದಲನೆಯ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಅದರಲ್ಲೇ ಉಳಿದಿರುವಂಥ ಸ್ವಲ್ಪ ಇದು ಉಳಿದಿತ್ತು ಪಾಯಿಂಟ್ಸು. ಈಗ ಇದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋವನ್ನು ಹೇಳಿದ್ದೀನಿ, ಅಲ್ಲಿ ನೋಡಿದರೆ ಇದರದೆಲ್ಲ ಅರ್ಥ ಆಗುತ್ತೆ ನೋಡಿ. ಇವಾಗ ಮುಂದಿನ ಪ್ರಶ್ನೆಗಳು ಹೀಗಿದ್ದಾವೆ, ಒಂದೊಂದು ಮಾರ್ಕ್ಸಿನ ಪ್ರಶ್ನೆಗಳಿದ್ದಾವೆ. ಭಾವನಾತ್ಮಕವಾಗಿ ಅಭಿಪ್ರೇರಿತವಾಗಿರುವ ಮಕ್ಕಳ ಮುಖ್ಯ ಗುಣಲಕ್ಷಣ ಏನು ಅಂತ ಕೇಳಿದ್ದಾರೆ. ಭಾವನಾತ್ಮಕವಾಗಿ ಅಭಿಪ್ರೇರಿತವಾಗಿರುವ ಮಕ್ಕಳ ಮುಖ್ಯ ಗುಣಲಕ್ಷಣ ಏನು? ತಮ್ಮ ವಿಚಾರಗಳನ್ನು ಸಂತುಲಿತ ರೀತಿಯಲ್ಲಿ ವ್ಯಕ್ತಪಡಿಸುವುದು. ಅಂದ್ರೆ ಭಾವನಾತ್ಮಕವಾಗಿ ಅಭಿಪ್ರೇರಿತವಾಗಿರುವ ಮಕ್ಕಳು ಮುಖ್ಯ ಗುಣಲಕ್ಷಣ ಏನು ಅಂತ ಕೇಳಿದರೆ ತಮ್ಮ ವಿಚಾರಗಳನ್ನು ಸಂತುಲಿತ ರೀತಿಯಲ್ಲಿ ವ್ಯಕ್ತಪಡಿಸುವುದು. ಎರಡನೇ ಕ್ವಶನ್, ಬೋಧನಾ ಪ್ರಕ್ರಿಯೆಯಲ್ಲಿ ಅತ್ಯಂತ ಪರಿಣಾಮಕಾರಿ ಕಾರಣ ಯಾವುದು? ಬೋಧನಾ ಪ್ರಕ್ರಿಯೆಯಲ್ಲಿ ಅತ್ಯಂತ ಪರಿಣಾಮಕಾರಿ ಕಾರಣ ಯಾವುದು? ಶಿಕ್ಷಕ ವಿದ್ಯಾರ್ಥಿ ಸಂವಾದ. ಶಿಕ್ಷಕ ವಿದ್ಯಾರ್ಥಿ ಸಂವಾದ. ಮೂರನೇ ಕ್ವಶನ, ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ತಿಳಿಸಲು ಅತ್ಯುತ್ತಮ ವಿಧಾನ ಯಾವುದು? ಮಕ್ಕಳಲ್ಲಿ ನೈತಿಕ ಮೌಲ್ಯಗಳನ್ನು ತಿಳಿಸಲು ಅತ್ಯುತ್ತಮ ವಿಧಾನ ಯಾವುದು? ಉತ್ತರ, ಶಿಕ್ಷಕರ ಹಾಗೂ ಹಿರಿಯರಿಂದ ನೈತಿಕ ಮೌಲ್ಯಗಳ ಪ್ರದರ್ಶನ. ಶಿಕ್ಷಕರ ಹಾಗೂ ಹಿರಿಯರಿಂದ ನೈತಿಕ ಮೌಲ್ಯಗಳ ಪ್ರದರ್ಶನ. ನಮ್ಮೊಳಗಿರುವ ಪ್ರಶ್ನೆ 4, ನಮ್ಮೊಳಗಿರುವ ಅಗತ್ಯಗಳಿಂದಲೇ ಅಭಿಪ್ರೇರಣೆ ಆಗುವುದು. ವಿದ್ಯಾರ್ಥಿಯು ಮೊದಲು ಯಾವ ಅಗತ್ಯತೆಯನ್ನು ಪೂರೈಸಲು ಇಚ್ಛಿಸುವವು? ವಿದ್ಯಾರ್ಥಿಗಳು ಮೊದಲು ಯಾವ ಅವಶ್ಯಕತೆಯನ್ನು ಪೂರೈಸಲು ಇಚ್ಛಿಸುವವು ಅಂದರೆ ಉತ್ತರ ದೈಹಿಕ. ಉತ್ತರ ದೈಹಿಕ.
ಪ್ರಶ್ನೆ 5, ಪ್ರಸ್ತುತ ಸನ್ನಿವೇಶದಲ್ಲಿ ಮಕ್ಕಳಿಗೆ ಇರಬೇಕಾದ ಪ್ರಮುಖ ಅಂಶವು ಯಾವುದು ಅಂತ ಕೇಳ್ತಾರೆ. ಪ್ರಸ್ತುತ ಸನ್ನಿವೇಶದಲ್ಲಿ ಮಕ್ಕಳಿಗೆ ಇರಲೇಬೇಕಾದ ಪ್ರಮುಖ ಅಂಶವು? ಉತ್ತರ ನೈತಿಕ ಮೌಲ್ಯ. ಉತ್ತರ ನೈತಿಕ ಮೌಲ್ಯ. ತರಗತಿಯಲ್ಲಿ ಪ್ರಶ್ನೆ 6, ತರಗತಿಯಲ್ಲಿ ಮೂವರು ಮಕ್ಕಳು ಪೋಲಿಯೋ ಪೀಡಿತರಾಗಿದ್ದಾರೆ. ಆಟದ ಅವಧಿಯಲ್ಲಿ ಇವರನ್ನು ಏನು ಮಾಡಬೇಕು? ಪ್ರಶ್ನೆ ನೋಡಿ, ತರಗತಿಯಲ್ಲಿ ಮೂವರು ಮಕ್ಕಳು ಪೋಲಿಯೋ ಪೀಡಿತರಾಗಿದ್ದಾರೆ. ಆಟದ ಅವಧಿಯಲ್ಲಿ ಇವರನ್ನು ಏನು ಮಾಡಬೇಕು ಅಂತ ಕೇಳ್ತಾರೆ. ಉತ್ತರ, ಇತರ ಮಕ್ಕಳೊಂದಿಗೆ ತಮಗೆ ಸೂಕ್ತವಾದ ಆಟಗಳಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಬೇಕು. ಇತರ ಮಕ್ಕಳೊಂದಿಗೆ ತಮಗೆ ಸೂಕ್ತವಾದ ಆಟಗಳಲ್ಲಿ ಭಾಗವಹಿಸಲು ಪ್ರೋತ್ಸಾಹಿಸಬೇಕು. ಪ್ರಶ್ನೆ 7, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಯಾವುದು ಅಂತ ಕೇಳಿದರೆ, ಮಗುವಿನ ಮಾನಸಿಕ ಆರೋಗ್ಯದ ಮೇಲೆ ಪ್ರಭಾವ ಬೀರುವ ಏಕೈಕ ಪ್ರಮುಖ ಅಂಶ ಯಾವುದು? ಉತ್ತರ, ಮಗುವಿನ ಆರಂಭಿಕ ವರ್ಷಗಳಲ್ಲಿ ದೊರೆತ ಭಾವನಾತ್ಮಕ ಭದ್ರತೆ. ಉತ್ತರ ಏನಿದೆ ಅಂದರೆ ಮಗುವಿನ ಆರಂಭಿಕ ವರ್ಷಗಳಲ್ಲಿ ದೊರೆತ ಭಾವನಾತ್ಮಕ ಭದ್ರತೆ. ಪ್ರಶ್ನೆ 8, ಪಿಟ್ಯೂಟರಿ ಗ್ರಂಥಿಯನ್ನು ನಿಯಂತ್ರಿಸುವ ಮೂಲಕ ಸೂಕ್ತ ಪ್ರಮಾಣದ ಸ್ವಾಭಾವಿಕ ದೈಹಿಕ ಬೆಳವಣಿಗೆಗೆ ಕಾರಣವಾದ ಗ್ರಂಥಿ ಯಾವುದು? ಈಗ ನೋಡಿ, ಪಿಟ್ಯೂಟರಿ ಗ್ರಂಥಿಯನ್ನು ನಿಯಂತ್ರಿಸುವ ಮೂಲಕ ಸೂಕ್ತ ಪ್ರಮಾಣದ ಸ್ವಾಭಾವಿಕ ದೈಹಿಕ ಬೆಳವಣಿಗೆಗೆ ಕಾರಣವಾದ ಗ್ರಂಥಿ ಯಾವುದು ಅಂತ ಕೇಳಿದ್ದಾರೆ. ಉತ್ತರ ಥೈರಾಯ್ಡ್ ಗ್ರಂಥಿ. ಥೈರಾಯ್ಡ್ ಗ್ರಂಥಿ ಇದಕ್ಕೆಲ್ಲ ಕಾರಣ. ಪ್ರಶ್ನೆ ನಂಬರ್ 9, ಭಾವನಾತ್ಮಕ ವಿಕಾಸಕ್ಕೆ ಸಂಬಂಧಿಸಿರದ ಗುಣಲಕ್ಷಣ ಯಾವುದು? ಭಾವನಾತ್ಮಕ ವಿಕಾಸಕ್ಕೆ ಸಂಬಂಧಿಸಿರದ ಗುಣಲಕ್ಷಣ ಯಾವುದು? ಉತ್ತರ, ಭಾವನೆಗಳು ದೈಹಿಕ ವಿಕಾಸಕ್ಕೆ ಸಂಬಂಧಪಟ್ಟಿಲ್ಲ. ಏನಾಗಿದೆ ಅಂದರೆ ಭಾವನಾತ್ಮಕ ವಿಕಾಸಕ್ಕೆ ಸಂಬಂಧಿಸಿರದ ಗುಣಲಕ್ಷಣ ಯಾವುದು ಅಂತ ಕೇಳಿದರೆ, ಅಂದರೆ ಉತ್ತರ ಏನಿದೆ ಅಂದರೆ ಭಾವನೆಗಳು ದೈಹಿಕ ವಿಕಾಸಕ್ಕೆ ಸಂಬಂಧಪಟ್ಟಿಲ್ಲ. ನೋಡಿ, ಪ್ರಶ್ನೆ 10, ಮಕ್ಕಳು ಸ್ವತಂತ್ರವಾಗಿ ನಿರ್ವಹಿಸಲಾಗದ ಆದರೆ ಇತರರ ಸಹಾಯ ಮತ್ತು ಮಾರ್ಗದರ್ಶನದಿಂದ ನಿರ್ವಹಿಸುವ ವಲಯವನ್ನು ವೈಗೋಟ್ಸ್ಕಿಯವರು ಯಾವ ಹೆಸರನ್ನು ಬಳಸಿದರು? ಮಕ್ಕಳು ಸ್ವತಂತ್ರವಾಗಿ ನಿರ್ವಹಿಸಲಾಗದ ಆದರೆ ಇತರರ ಸಹಾಯ ಮತ್ತು ಮಾರ್ಗದರ್ಶನದಿಂದ ನಿರ್ವಹಿಸುವ ವಲಯವನ್ನು ವೈಗೋಟ್ಸ್ಕಿಯವರು ಯಾವ ಹೆಸರನ್ನು ಬಳಸಿದರು? ಉತ್ತರ ಭವಿಷ್ಯ ವಿಕಾಸದ ವಲಯ. ಉತ್ತರ ಭವಿಷ್ಯ ವಿಕಾಸದ ವಲಯ. ಪ್ರಶ್ನೆ ನಂಬರ್ 11, ನೈತಿಕ ವಿಕಾಸದ ಮೂರು ಹಂತಗಳನ್ನು ಗುರುತಿಸಿದವರು ಯಾರು ಅಂತ ಕೇಳಿದ್ದಾರೆ. ನೈತಿಕ ವಿಕಾಸದ ಮೂರು ಹಂತಗಳನ್ನು ಗುರುತಿಸಿದವರು ಯಾರು ಅಂದರೆ ಉತ್ತರ ಕೋಲ್ಬರ್ಗ್. ಉತ್ತರ ಕೋಲ್ಬರ್ಗ್. ಪ್ರಶ್ನೆ 12, ಸಾಮಾಜೀಕರಣ ಎಂದರೇನು? ಸಾಮಾಜೀಕರಣ ಎಂದರೇನು? ಉತ್ತರ ಸಮಾಜದೊಂದಿಗೆ ಹೊಂದಿಕೊಳ್ಳುವುದು. ಸಮಾಜದೊಂದಿಗೆ ಹೊಂದಿಕೊಳ್ಳುವುದನ್ನು ಸಾಮಾಜೀಕರಣ ಎಂದು ಕರೆಯಲಾಗಿದೆ. ಪ್ರಶ್ನೆ 13, ಯೋಚನೆ ಕೇವಲ ಭಾಷೆಯನ್ನು ನಿರ್ಧರಿಸುವುದಿಲ್ಲ, ಅದನ್ನು ಸುಧಾರಿಸುತ್ತದೆ ಕೂಡ. ಈ ಯೋಚನೆಯನ್ನು ಯಾರು ಪ್ರತಿಪಾದಿಸಿದರು? ಯೋಚನೆ ಕೇವಲ ಭಾಷೆಯನ್ನು ನಿರ್ಧರಿಸುವುದಿಲ್ಲ, ಅದನ್ನು ಸುಧಾರಿಸುತ್ತದೆ ಕೂಡ. ಈ ಯೋಚನೆಯನ್ನು ಯಾರು ಪ್ರತಿಪಾದಿಸಿದರು? ಉತ್ತರ ವೈಗೋಟ್ಸ್ಕಿ. ವೈಗೋಟ್ಸ್ಕಿ ಅವರು ಪ್ರತಿಪಾದಿಸಿದರು. ಮಗುವಿನ ಪರಿಕಲ್ಪನೆಗಳ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿ ಇದೆ? ಮಗುವಿನ ಪರಿಕಲ್ಪನೆಗಳ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ಸರಿಯಿದೆ? ಪರಿಕಲ್ಪನೆಗಳ ವಿಕಾಸವು ಒಂದು ನಿರ್ದಿಷ್ಟ ವಿನ್ಯಾಸ ಹೊಂದಿದೆ. ಪರಿಕಲ್ಪನೆಗಳ ವಿಕಾಸವು ಒಂದು ನಿರ್ದಿಷ್ಟ ವಿನ್ಯಾಸ ಹೊಂದಿದೆ. ಪ್ರಶ್ನೆ 15, ವ್ಯಕ್ತಿಗತ ಕಲಿಕಾಕಾರರು ಪರಸ್ಪರ ವಿಭಿನ್ನತೆಯನ್ನು ಹೊಂದಿರುವರು. ಪ್ರಶ್ನೆ ಏನಿದೆ ಅಂದರೆ, ವ್ಯಕ್ತಿಗತ ಕಲಿಕಾಕಾರರು ಪರಸ್ಪರ ವಿಭಿನ್ನತೆಯನ್ನು ಹೊಂದಿರುವವರು ಯಾರು ಅಂತಂದರೆ ಬೆಳವಣಿಗೆ ಮತ್ತು ವಿಕಾಸದ ತತ್ವ ಅಂತ ಕರೀತಾರೆ ಇದನ್ನು. ಇಲ್ಲಿ ವ್ಯಕ್ತಿಗತ ಕಲಿಕಾಕಾರರು ಪರಿಸರ ವಿಭಿನ್ನತೆಯನ್ನು ಹೊಂದಿದವರು ಯಾರು ಅಂತ ಕೇಳಿದರೆ ಬೆಳವಣಿಗೆ ಮತ್ತು ವಿಕಾಸದ ತತ್ವ ಅಂತ ಕರೀತಾರೆ ನೋಡಿ ಇದಕ್ಕೆ. ಪ್ರಶ್ನೆ 16, ಪರಿಕಲ್ಪನೆಗಳ ವಿಕಾಸವು ಮೂಲಭೂತವಾಗಿ ಯಾವುದು ಭಾಗವಾಗಿದೆ? ಪರಿಕಲ್ಪನೆಗಳ ವಿಕಾಸವು ಮೂಲಭೂತವಾಗಿ ಯಾವುದು ಭಾಗವಾಗಿದೆ? ಉತ್ತರ ಬೌದ್ಧಿಕ ವಿಕಾಸ. ಪ್ರಶ್ನೆ 17, ದೃಶ್ಯಬಿಂಬ ಪರಿಕಲ್ಪನೆಗಳು ಸಂಕೇತ, ಚಿಹ್ನೆ, ಭಾಷೆ, ಸ್ನಾಯು ಚಟುವಟಿಕೆಗಳು ಹಾಗೂ ಮೆದುಳಿನ ಕಾರ್ಯಗಳನ್ನು ಒಳಗೊಂಡಿರುವುದು ಯಾವುದು ಅಂತ ಕೇಳಿದ್ದಾರೆ. ಪ್ರಶ್ನೆ ನಂಬರ್ 17 ಅಂದರೆ ದೃಶ್ಯಬಿಂಬ ಪರಿಕಲ್ಪನೆಗಳು ಸಂಕೇತ, ಚಿಹ್ನೆ, ಭಾಷೆ, ಸ್ನಾಯು ಚಟುವಟಿಕೆಗಳು ಹಾಗೂ ಮೆದುಳಿನ ಕಾರ್ಯಗಳ ಒಳಗೊಂಡಿರುವಂಥವುದು ಯಾವುದು ಅಂತ ಕೇಳಿದ್ದಾರೆ. ಉತ್ತರ ಸಮಸ್ಯೆ ಪರಿಹಾರ. ಉತ್ತರ ಸಮಸ್ಯೆ ಪರಿಹಾರ. ಪ್ರಶ್ನೆ 18, ವಿದ್ಯಾರ್ಥಿಗಳೊಂದಿಗೆ ಸಂವಹನ ಎಂದರೆ ಏನು ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳೊಂದಿಗೆ ಸಂವಹನ ಎಂದರೆ ಉತ್ತರ ವಿಚಾರಗಳ ವಿನಿಮಯ. ಉತ್ತರ ವಿಚಾರಗಳ ವಿನಿಮಯ. ಪ್ರಶ್ನೆ 19, ಇವುಗಳಲ್ಲಿ ಯಾವುದು ಮೂರ್ತ ಪರಿಕಲ್ಪನೆ ಉದಾಹರಣೆಯಾಗಿದೆ? ಉತ್ತರ ಕುರ್ಚಿ ನೋಡಿ. ಉತ್ತರ ಕುರ್ಚಿ ಮೂರ್ತ ಕಲ್ಪನೆ ಅದು. ಪ್ರಶ್ನೆ ನಂಬರ್ 20, ಬೆಳವಣಿಗೆ ಕುರಿತು ಯಾವ ಹೇಳಿಕೆ ಸರಿಯಿಲ್ಲ? ಬೆಳವಣಿಗೆ ಕುರಿತು ಯಾವ ಹೇಳಿಕೆ ಸರಿಯಿಲ್ಲ ಅಂತ ಕೇಳಿದ್ದಾರೆ. ಬೆಳವಣಿಗೆಯು ಜೀವನ ಪರ್ಯಂತ ನಡೆಯುವ ಪ್ರಕ್ರಿಯೆ. ಬೆಳವಣಿಗೆಯು ಜೀವನ ಪರ್ಯಂತ ನಡೆಯುವ ಪ್ರಕ್ರಿಯೆ ಅಂತ ಹೇಳಿದ್ದಾರೆ. ಅದು ತಪ್ಪಾದ ಉತ್ತರ ಆಗಿದೆ ನೋಡಿ. ಬೆಳವಣಿಗೆ ಒಂದು ಹಂತದಲ್ಲಿ ನಿಂತು ಹೋಗುವಂಥ ಹಂತವಾಗಿದೆ. ಅದಕ್ಕೆ ಅದು ಬೆಳವಣಿಗೆಯು ಜೀವನ ಪರ್ಯಂತ ನಡೆಯುವ ಪ್ರಕ್ರಿಯೆ ಅಂತ ಉತ್ತರ ಇದೆ. ಇದು ತಪ್ಪಾದ ಉತ್ತರ. ಪ್ರಶ್ನೆ ನಂಬರ್ 21, ಪ್ರೊಫೆಸರ್ ಜಿನ್ ಪಿಯಾಜೆಯವರು ಹೇಳಿರುವಂತೆ ಜೀನ್ ಪಿಯಾಜೆಯವರು ಹೇಳಿರುವಂತೆ 0ರಿಂದ 14 ವರ್ಷ, 0ರಿಂದ 14 ವರ್ಷ ವಯೋಮಾನದವರ ಬೌದ್ಧಿಕ ವಿಕಾಸವು 4 ಹಂತಗಳಲ್ಲಿ ಆಗುವುದು. 7ರಿಂದ 11 ವರ್ಷ ವಯೋಮಾನದವರ ವಿಕಾಸದ ಹಂತಕ್ಕೆ ಏನೆಂದು ಕರೆಯುವರು ಅಂತ ಕೇಳಿದ್ದಾರೆ. 7ರಿಂದ 11 ವರ್ಷಕ್ಕೆ ವಯೋಮಾನದ ಅವಧಿಯ ಏನಂತ ಕರೆಯುತ್ತಾರೆ? ಅದು ಪಿಯಾಜೆಯವರ ಪ್ರಕಾರ, ಜೀನ್ ಪಿಯಾಜೆಯವರ ಪ್ರಕಾರ ಅದು ಮೂರ್ತ ಕಾರ್ಯಗಳ ಹಂತ. 7ರಿಂದ 11 ವರ್ಷದ ವಯೋಮಾನದ ಮಕ್ಕಳಿಗೆ ಏನಂತ ಕರೀತಾರೆ ಅಂದರೆ ಮೂರ್ತ ಕಾರ್ಯಗಳ ಹಂತ ಅಂತ ಕರೀತಾರೆ. ಭಾವನಾತ್ಮಕವಾಗಿ, ಪ್ರಶ್ನೆ 22, ಭಾವನಾತ್ಮಕವಾಗಿ ಸ್ಥಿರವಾಗಿರುವ ವಿದ್ಯಾರ್ಥಿಯು ತರಗತಿಯ ಸಹಪಾಠಿಗಳೊಂದಿಗೆ ಸೌಹಾರ್ದಯುತ ಸಂಬಂಧ ಹೊಂದಿರುತ್ತಾನೆ. ಏನಾಗ್ತಿದೆ ಅಂದರೆ ಇಲ್ಲಿ ಭಾವನಾತ್ಮಕವಾಗಿ ಸ್ಥಿರವಾಗಿರುವ ವಿದ್ಯಾರ್ಥಿ ಏನು ಮಾಡ್ತಾನೆ ಅಂದರೆ ಉತ್ತರ, ತರಗತಿಯ ಸಹಪಾಠಿಗಳೊಂದಿಗೆ ಸೌಹಾರ್ದಯುತ ಸಹಸಂಬಂಧ ಹೊಂದಿರುತ್ತಾನೆ. ಪ್ರಶ್ನೆ 23. ಪ್ರಶ್ನೆ 23, ಹೃದಯದ ಕಾರ್ಯ ಮತ್ತು ರಕ್ತದ ಒತ್ತಡವನ್ನು ನಿಯಂತ್ರಿಸುವ ಹಾರ್ಮೋನ್ ಯಾವುದು ಅಂತ ಕೇಳಿದ್ದಾರೆ. ಪ್ಯಾರಾಥಾರ್ಮೋನ್, ಪ್ಯಾರಾಥಾರ್ಮೋನ್ ಅಂತ ಉತ್ತರ. ಪ್ರಶ್ನೆ 24, ಇವುಗಳಲ್ಲಿ ಯಾವುದು ಮೂರ್ತ ಕಾರ್ಯಗಳ ಹಂತಗಳಲ್ಲಿ ಲಭ್ಯವಿಲ್ಲ ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ಸ್ ಇಲ್ಲ, ಅದಕ್ಕಾಗಿ ಇದು ಈ ಥರ ಕ್ವಶನ್ ಇದ್ದಾವೆ, ಅದರ ಉತ್ತರ ಮಾತ್ರ ಇದ್ದಾವೆ. ಇವುಗಳಲ್ಲಿ ಯಾವುದು ಮೂರ್ತ ಕಾರ್ಯಗಳ ಹಂತಗಳಲ್ಲಿ ಲಭ್ಯವಿಲ್ಲ ಅಂತ ಕೇಳಿದ್ದಾರೆ. ಅಪರಾಧವನ್ನು ಪರಿಣಾಮಾತ್ಮಕವಾಗಿ ನಿರ್ಧರಿಸುವುದು. ಉತ್ತರ, ಅಪರಾಧವನ್ನು ಪರಿಣಾಮಾತ್ಮಕವಾಗಿ ನಿರ್ಧರಿಸುವುದು. 25, ಪ್ರಶ್ನೆ ನಂಬರ್ 25, ಎರಿಕ್ಸನ್ನರವರು ಹೇಳುವಂತೆ ಸಾಮಾಜಿಕ ಸಂಬಂಧ ಶುರುವಾಗಲು ಯಾವುದು ಕಾರಣವಾಗಿದೆ ಅಂತ ಕೇಳಿದ್ದಾರೆ. ಎರಿಕ್ಸನ್ರವರು ಹೇಳಿರುವಂತೆ ಸಾಮಾಜಿಕ ಸಂಬಂಧ ಶುರುವಾಗಲು ಡ್ಯಾಶ್ ಕಾರಣವಾಗಿದೆ. ತಾಯಿ. ಫಸ್ಟಿಗೆ ಯಾರು? ತಾಯಿಯಿಂದ ಶುರುವಾಗ್ತದೆ ನೋಡಿ. ಉತ್ತರ ಏನಿದೆ ಅಂದರೆ ತಾಯಿ ಅಂತ ಇದೆ. ಪ್ರಶ್ನೆ ನಂಬರ್ 26, ತನ್ನ ತಾಯಿಯು ಆಗಬಹುದೆಂದು ತಿಳಿದು ಮಗುವು ತಾಯಿಯ ಗಮನಕ್ಕೆ ತರದೆ ಯಾವ ಯಾವುದೇ ವಸ್ತುವನ್ನು ಮುಟ್ಟುತ್ತಿಲ್ಲ. ಇದನ್ನು ಏನೆಂತ ಕರೀತಾರೆ? ತನ್ನ ತಾಯಿಯು ಸಿಟ್ಟಾಗಬಹುದೆಂದು ತಿಳಿದು ಮಗುವು ತಾಯಿಯ ಗಮನಕ್ಕೆ ತರದೆ ಯಾವುದೇ ವಸ್ತುವನ್ನು ಮುಟ್ಟುತ್ತಿಲ್ಲ. ಇದನ್ನು ಏನೆಂದು ಕರೆಯುತ್ತಾರೆ? ಇದಕ್ಕೆ ಉತ್ತರ ಸಾಂಪ್ರದಾಯಿಕ ಹಂತ ಅಂತ ಕರೀತಾರೆ. ಇದಕ್ಕೆ ಉತ್ತರ ಸಾಂಪ್ರದಾಯಿಕ ಹಂತ ಅಂತ ಕರೀತಾರೆ. ಪ್ರಶ್ನೆ 27, ಇವುಗಳಲ್ಲಿ ಯಾವ ಕಾರಕವು ಶೈಕ್ಷಣಿಕ ಹಿಂದುಳುವಿಕೆಗೆ ಕಾರಣವಾಗಿಲ್ಲ? ಇವುಗಳಲ್ಲಿ ಯಾವ ಕಾರಕವು ಶೈಕ್ಷಣಿಕ ಹಿಂದುಳುವಿಕೆಗೆ ಕಾರಣವಾಗಿಲ್ಲ ಅಂತ ಕೇಳಿದ್ದಾರೆ. ಆದರೆ ಇಲ್ಲಿ 4 ಆಪ್ಷನ್ ಇರ್ತವೆ, ಆದರೆ ಉತ್ತರ ಮಾತ್ರ ನಾನು ಹೇಳ್ತಾ ಇರೋದು ಕುಟುಂಬದ ಉದ್ಯೋಗ. ಕುಟುಂಬದ ಉದ್ಯೋಗ ಯಾವುದೇ ಇದ್ದರೂ ಕೂಡ ಮಕ್ಕಳ ಮೇಲೆ ಶೈಕ್ಷಣಿಕವಾಗಿ ಹಿಂದುಳಿದಿರುವಿಕೆಗೆ ಕಾರಣವನ್ನು ಆಗೋದಿಲ್ಲ ಅಂತ ಇದು. ತಾಯಿ ತಂದೆ ಯಾವ ಕೆಲಸ ಮಾಡಿದರೂ ಕೂಡ ಮಕ್ಕಳಿಗೆ ಪರಿಣಾಮ ಬೀರೋದಿಲ್ಲ ಅಂತ ಹೇಳಿದ್ದಾರೆ. ಪ್ರಶ್ನೆ ನಂಬರ್ 28, ಆಟಗಳ ಮೂಲಕ ಮಕ್ಕಳಲ್ಲಿ ಯಾವ ವಿಕಾಸ ಸಾಧ್ಯವಿದೆ ಅಂತ ಕೇಳಿದ್ದಾರೆ. ಆಟಗಳ ಮೂಲಕ ಮಕ್ಕಳಲ್ಲಿ ಯಾವ ವಿಕಾಸ ಸಾಧ್ಯವಿದೆ ಅಂತ ಕೇಳಿದ್ದಾರೆ. ಉತ್ತರ ಪರಸ್ಪರ ಗೌರವ ಭಾವನೆ ಬರ್ತದೆ. ಮಕ್ಕಳಿಗೆ ಪರಸ್ಪರ ಗೌರವ ಭಾವನೆ ಬರ್ತದೆ, ಸಹಕಾರ ಮತ್ತು ಹೊಂದಾಣಿಕೆ ಆಗ್ತದೆ, ಸಾಮಾಜಿಕ ಗುಣಗಳು ಮತ್ತು ಎಲ್ಲವೂ ದೊರಕ್ತವೆ ಮಕ್ಕಳಿಗೆ. ಪರಸ್ಪರ ಗೌರವ ಭಾವನೆ ಆಗ್ತದೆ, ಸಹಕಾರ ಮತ್ತು ಹೊಂದಾಣಿಕೆ ಆಗ್ತದೆ, ಸಾಮಾಜಿಕ ಗುಣಗಳು ಮತ್ತು ಎಲ್ಲವೂ ಅಂತ ಇರುತ್ತೆ ನೋಡಿ. ಪ್ರಶ್ನೆ ನಂಬರ್ 29, ಪ್ರತಿಭಾವಂತ ಪಾಲಕರ ಮಕ್ಕಳು ಅಧ್ಯಯನದಲ್ಲಿ ಯಾವಾಗಲೂ ಮುಂಚೂಣಿಯಲ್ಲಿರುವರೇ ಅಂತ ಕೇಳಿದ್ದಾರೆ ಕ್ವಶನ್ನು. ಪ್ರತಿಭಾವಂತ ಪಾಲಕರ ಮಕ್ಕಳು ಯಾವಾಗಲೂ ಅಧ್ಯಯನದಲ್ಲಿ ಮುಂಚೂಣಿಯಲ್ಲಿರುವರೇ? ಉತ್ತರ ಮನೋವಿಜ್ಞಾನ ಈ ಪ್ರಶ್ನೆಗೆ ಉತ್ತರಿಸಲು ಕಷ್ಟ ಸಾಧ್ಯ ಅಂತ ಇದೆ. ಇದಕ್ಕೆ ಮನೋವಿಜ್ಞಾನದಲ್ಲಿ ಕೂಡ ಉತ್ತರ ಇಲ್ಲ ನೋಡಿ, ಕಷ್ಟನೇ ಆಗತ್ತೆ ಹೇಳಬೇಕಂದ್ರೆ. ಇದು ತಾಯಿ ತಂದೆ ಬುದ್ಧಿವಂತರಿದ್ದರೆ ಮಕ್ಕಳು ಬುದ್ಧಿವಂತರೇ ಇರ್ತಾರಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ತಾಯಿ ತಂದೆ ನಾರ್ಮಲ್ ಕಡಿಮೆ ಬುದ್ಧಿ ಇದ್ದರೂ ಕೂಡ ಮಕ್ಕಳು ಕಡಿಮೆ ಬುದ್ಧಿ ಬರ್ತಾರೆ, ಹೊಣ್ತಾರೆ ಅಂತ ಹೇಳಲಿಕ್ಕೇನು ಕೂಡ ಸಾಧ್ಯವಿಲ್ಲ ನೋಡಿ. ಪ್ರಶ್ನೆ ನಂಬರ್ 30, ಚಿಕ್ಕ ಗಾತ್ರದ ಕುಟುಂಬದ ಬಡ ಮಕ್ಕಳು ದೊಡ್ಡ ಗಾತ್ರದ ಕುಟುಂಬದ ಬಡ ಮಕ್ಕಳಿಗಿಂತ ಪಡೆಯುವ ಉತ್ತಮ ವಾತಾವರಣ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ. ಈಗ ಚಿಕ್ಕ ಗಾತ್ರದ ಕುಟುಂಬದ ಬಡ ಮಕ್ಕಳು ದೊಡ್ಡ ಗಾತ್ರದ ಕುಟುಂಬದ ಬಡ ಮಕ್ಕಳಿಗಿಂತ ಪಡೆಯುವ ಉತ್ತಮ ವಾತಾವರಣ ಯಾವುದಕ್ಕೆ ಸಂಬಂಧಿಸಿದೆ ಅಂತ ಕೇಳಿದ್ದಾರೆ ನೋಡಿ. ಒಂದು ಕುಟುಂಬದಲ್ಲಿ ಜಾಸ್ತಿ ಜನ ಇರ್ತಾರೆ, ದೊಡ್ಡ ಕುಟುಂಬ ಇರ್ತದೆ, ಅದು ಬಡವರು ಇರ್ತಾರೆ, ಅವರಿಗೆ ಸಿಗುವಂಥ ಸೌಲಭ್ಯ ಮತ್ತು ಚಿಕ್ಕ ಕುಟುಂಬ ಇರ್ತದೆ, ಅವರು ಕೂಡ ಬಡವರು ಇರ್ತಾರೆ, ಆದರೆ ಅಲ್ಲಿ ಏನು ಸಮಸ್ಯೆ ಇದೆ, ಅದಕ್ಕೆ ಅದಕ್ಕೆ ಏನು ಫರಕಿದೆ ಅಂತ ಕೇಳಿದ್ದಾರೆ ನೋಡಿ. ಉತ್ತರ ಪಾಲಕರ ಸಂತೋಷ ಅಂತ ಇದೆ. ಉತ್ತರ ಏನಿದೆ? ಪಾಲಕರ ಸಂತೋಷ. ಈಗ ಇಲ್ಲಿವರೆಗೆ ನಾವು ಯಾವ ಕ್ವಶನನ್ನು, ಹಿಂದಿನ ವರ್ಷದ ಕ್ವಶನನ್ನು ಬಿಡಿಸಿದ್ದೀವಿ. ಇವಾಗ 3/4/20ರ ಕ್ವಶನ್ ಇದೆ. ಇದು ಆಗಿರುವಂಥ ಕ್ವಶನ್ ಯಾವುದಂದರೆ ಇದು 27/8/20ರ ಕ್ವಶನ್ ಪೇಪರನ್ನು ಬಿಡಿಸಿದ್ದೇವೆ. ಈಗ ಇಲ್ಲಿವರೆಗೆ 3/4/20ರ ಕ್ವಶನ್ ಇದೆ. ಇವಾಗ ಕ್ವಶನ್ ಪೇಪರ್ ಪ್ರಶ್ನೆ 1, ಶಿಶು ಇಲ್ಲ, ಇದು ಮುಂದಿನ ಟಾಪಿಕ್ಕದಲ್ಲಿ ಹೇಳಲಿಕ್ಕೆ ಒಳ್ಳೆಯದು. ಇದು ಬೇರೆ ಇದೆ, ಅದು ಬೇರೆ ಇತ್ತು, ಬೇರೆ ಬೇರೆ ಹೇಳಬೇಕು ನೋಡಿ, ಅಂದರೆ ಅರ್ಥ ಆಗ್ತದೆ. ನಾನು ಹೇಳಿದ್ದು ನಿಮಗೆ ಅರ್ಥ ಆಗಿದ್ದರೆ ಓಕೆ ಅಂತ ಹೇಳಿ. ಇನ್ನೂ ಏನಾದರೂ ಚೇಂಜಸ್ ಮಾಡಬೇಕು ಅಂದರೆ ಮಾಡ್ತೇನೆ. ಬಟ್ ಇದು ನೋಟ್ಸು ನನಗೆ ಇದು ತುಂಬ ಕಷ್ಟ ಆಗಿದೆ, ಇದನ್ನು ನೋಟ್ಸ್ ಮಾಡಲಿಕ್ಕೆ ಮಾಡಿದ್ದೀನಿ. ಬಟ್ ನಿಮಗೆ ಹೇಗೆ ಅನ್ನಿಸ್ತಿದೆ ಹೇಳಿ. ಇನ್ನೂ ಏನಾದರೂ ಸುಧಾರಣೆ ಮಾಡಬೇಕಾ ಹೇಳಿ. ನೀವು ನಾನು ಹೇಳಿರೋದು ಸ್ಲೋ ಆಗೇ ಹೇಳಿರುತ್ತೇನೆ, ನೀವು ಇದನ್ನು ನೋಟ್ಸ್ ಮಾಡ್ಕೋಬಹುದು. ಇಲ್ಲ ಅಂದರೆ ಇದು ನನಗೆ ಇದನ್ನು ಯಾವ ಥರ ಕೊಡಬೇಕು, ನನ್ನ ಕೈಲೇ ಬರೆದಿದ್ದೇ ಇದೆ, ಅದಕ್ಕೆ ಇದನ್ನು PDF ಹಾಕಿ ಏನಾದರೂ ಒಂದು ಕೊಡಲಿಕ್ಕೆ ಸಾಧ್ಯನಾ ಅಂತ ನೋಡ್ತೇನೆ. ಮುಂದಿನ ದಿನಗಳಲ್ಲಿ ಏನಾದರೂ ಒಂದು ಎಲ್ಲೇ ಒಂದು ವ್ಯವಸ್ಥೆ ಮಾಡ್ತೇನೆ. ಬಟ್ ಈಗ ನಿಮಗೆ ಬೇಕು ಅಂದರೆ ಮಾತ್ರ, ಇಲ್ಲ ಅಂದರೆ ನಾನು ಇದೇ ಥರ ಹೇಳಿರುತ್ತೇನೆ. ಇಲ್ಲೇ ನೀವು ರಿಪೀಟೆಡ್ ಮಾಡಿ ಕೇಳಬಹುದು, ರಿಪೀಟ್ ಮಾಡಿ ಕೇಳಬಹುದು. ಆದರೂ ನಿಮಗೆ ಬೇಕಂದರೆ ಇದರಲ್ಲಿ ಯಾವ ನಿಮಗೆ ಬರಲ್ವಲ್ಲ ಅಂಥ ಕ್ವಶನ್ಗಳನ್ನು ನೀವು ಬರೆದು ಇಟ್ಕೊಂಡ್ರೆ ಒಳ್ಳೆಯದಾಗತ್ತೆ ನೋಡಿ. ಬೇರೆದವ್ರಿಗೆ ಕೈ ಚಾಚೋ ಅವಶ್ಯಕತೆ ಇಲ್ಲ.
ಎಲ್ಲೇ ಹೋಗಿ ಏನೋ ಒಂದು ದೊಡ್ಡ ದೊಡ್ಡ ಬುಕ್ಕಗಳನ್ನು, ಬೈಂಡ್ಗಳನ್ನು ತಂದು ಓದೋಕಿನ್ನ ಈ ಥರ ಒಂದು ಶಾರ್ಟ್ ನೋಟ್ಸನ್ನು ಮಾಡಿಕೊಂಡು ಓದಿದರೆ ತುಂಬ ಉಪಯುಕ್ತ ಆಗ್ತದೆ ಅಂತ ನನಗೆ ಅನ್ನಿಸ್ತದೆ. ಬಟ್ ನಿಮಗೆ ಹೇಗೆ ಅನ್ನಿಸ್ತಿದೆ ನೋಡಿ. ಉಪಯುಕ್ತ ಆದರೆ ಉಪಯುಕ್ತ ಅಂತ ಹೇಳಿ, ಇಲ್ಲಾಂದರೆ ಇನ್ನೂ ಏನಾದರೂ ಇದರಲ್ಲಿ ಸುಧಾರಣೆ ಬೇಕು ಅಂದರೆ ಹೇಳಿ, ಸುಧಾರಣೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಇಲ್ಲಿ ಏನು ಅಂತ ನಾವೇನು ದೊಡ್ಡ ಇದನ್ನಲ್ಲ, ನಾವು ನಿಮ್ಮ ಹಾಗೆ ಇರೋರೇ, ನಮಗೂ ಸ್ವಲ್ಪ ಅರ್ಥ ಆಗುತ್ತೆ ಅಂತ ನಾನು ಹೇಳಿದ್ದೀನಿ. ಬಟ್ ಇವಾಗ ಫಸ್ಟ್ ಓದಲಿಕ್ಕೆ ರೆಡಿ ಇರ್ತಾರಲ್ಲ, ಅವರಿಗೆ ತುಂಬ ಕಷ್ಟ ಆಗ್ತಿದೆ. ಆಲ್ರೆಡಿ ಒಂದು ಎರಡು ಮೂರು ಸತಿ ಅಟೆಂಪ್ಟನ್ನು ಮಾಡಿರೋರಿಗೆ ಏನೂ ಕಷ್ಟ ಆಗಲ್ಲ. ಫಸ್ಟ್ ಟೈಮ್, ಸೆಕೆಂಡ್ ಟೈಮ್ ಇವಾಗ ಅವರು ಬರೀಲಿಕ್ಕೆ ರೆಡಿ ಆಗ್ತಾರಲ್ಲ, ಅವ್ರಿಗೆ ತುಂಬ ತುಂಬ ಕಷ್ಟ ಆಗ್ತಿದೆ, ಸಫರ್ ಆಗ್ತಿದ್ದಾರೆ. ಎಲ್ಲಿ ಬುಕ್ ಸೋರ್ಸ್ ತಗೋಬೇಕು, ಬುಕ್ಕ ಹೇಗೆ, ಯಾವ ಥರ ಕ್ವಶನ್ ಕೇಳ್ತಾರೆ, ಈ ಥರ ಅವರಿಗೆ ತುಂಬ ಮೈಂಡಲ್ಲಿ ಓಡ್ತಾ ಇರುತ್ತೆ. ಯಾವ ಏನು ಸಮಸ್ಯೆ ಇಲ್ಲ, ಇದೇ ಕ್ವಶನ್ಗಳನ್ನು ಕೇಳ್ತಿರ್ತಾರೆ ಇದೇ ಥರನ, ಇದೇನು ಬೇರೆ ಏನೂ ಇಲ್ಲ. ಇಲ್ಲಿ ನಾಲ್ಕು ಆಪ್ಷನ್ ಇರ್ತವೆ. ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ನಾನು ಕೊಟ್ಟಿಲ್ಲ, ಡೈರೆಕ್ಟಾಗಿ ಉತ್ತರಗಳನ್ನು ಕೊಟ್ಟಿದ್ದೀನಿ. ಯಾಕಂದ್ರೆ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟರೆ ತುಂಬ ಲೆಂತಿ ಆಗುತ್ತೆ, ಇಲ್ಲಿ ನನಗೆ ಟೈಮ್ ಕೂಡ ಸಾಲಲ್ಲ ಮತ್ತು ಬರೀಲಿಕ್ಕೆ ಕೂಡ ಟೈಮ್ ಇಲ್ಲ. ಹಾಗಂತ ನಾನು ಒಂದು ಕ್ವಶನ್ಗೆ ಒಂದು ಆನ್ಸರ್ ಉತ್ತರ ಮಾತ್ರ ಇಟ್ಟಿದ್ದೇನೆ. ಆದರೆ ನಮಗೆ ಏನಾದರೂ ಅದರಲ್ಲಿ ಸಮಸ್ಯೆ ಅನಿಸಿದರೆ ನಾನು ನಿಮಗೆ ಉತ್ತರ ಹೇಳ್ತೇನೆ. ನಿಮಗೆ ಹೇಗೆ ಅನಿಸ್ತಿದೆ ಅಂತ ನನಗೆ ಕಮೆಂಟ್ ಮಾಡಿ. ತುಂಬ ಹೆಲ್ಪ್ ಆಗುತ್ತೆ ನೀವು ಕಮೆಂಟ್ ಮಾಡಿದರೆ. ನಮಗೆ ಏನು ಅಂತ ಗೊತ್ತಾಗಬೇಕಾದ್ರೆ ನಿಮ್ಮ ಕಮೆಂಟೇ ನಮಗೆ ಉತ್ತರ ಕೊಡೋದು, ಬೇರೆ ಏನು ಉತ್ತರ ಇಲ್ಲ. ನಾನು ಇದು ಕೈ ಬರಹ ಇದೆ, ಇದನ್ನು ನೋಡಿ ಯಾರು ನಗಲಿಕ್ಕೆ ಹೋಗಬೇಡಿ. ಯಾಕಂದರೆ ನಾನು ನನಗೆ ಓದಲಿಕ್ಕೆ ಅಂತ ನಾನು ಬರೆದಿರೋಂಥ ವಿಷಯ, ನಾನು ಇದನ್ನು ಅಷ್ಟೊಂದು ಚೆನ್ನಾಗಿ ಕೂಡ ಬರೆದಿಲ್ಲ. ಹಾಗೆ ನಾನು ಬುಕ್ಕನ್ನು ರೆಫರ್ ಮಾಡ್ತಾಯಿದ್ದೆ. ಆ ಬುಕ್ಕ ಓದ್ತಾ ಓದ್ತಾನೆ ನಾನು ಇದನ್ನು ಕ್ವಶನನ್ನು ಬರೆದು ಇಟ್ಕೊಂಡಿದ್ದೀನಿ. ಬರೆದು ಇಟ್ಕೊಂಡು ಸುಮ್ಮನೆ ಬರೆದು ಇಟ್ಕೊಂಡು ನಾನು ಅದಕ್ಕೆ ಬೇಕಾದಂಥ ಸ್ವಲ್ಪ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನೇ ನಿಮಗೆ ನಾನು ಓದಿ ಹೇಳ್ತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಇಷ್ಟ ಆಗಿದೆ ಅಂತ ಹೇಳಿ, ಇಲ್ಲಾಂದರೆ ಇಲ್ಲ ಅಂತ ಹೇಳಿ. ನಿಮ್ಮದು ಹೇಳಿದ್ರಿಂದನೇ ನನಗೆ ಮುಂದುವರಲಿಕ್ಕೆ ಅವಕಾಶ ಇದೆ. ಇಷ್ಟು ಹೇಳಿ ನಾನು 2 4 ಕ್ವಶನ್ಗಳನ್ನು ಹೇಳಿದ್ದಕ್ಕೆ ನಿಮಗೆ ಉಪಯೋಗ ಇದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಉಪಯೋಗ ಆದರೆ ಉಪಯೋಗ ಆಗಿದೆ ಅಂತ ಹೇಳಿ, ಇಲ್ಲ ಅಂದರೂ ಕೂಡ ನಾನು 30 ಕ್ವಶನ್ಗಳನ್ನು ಹೇಳಿದ್ದೀನಿ. ಇವಾಗ 30 ಕ್ವಶನ್ಗಳು ನಿಮಗೆ ಹೆಲ್ಪ್ ಆಗ್ತಿದ್ದಾವೆ ಅಂದ್ಕೊಂಡಿದ್ದೀನಿ. ನೋಡಿ ನೋಡಿ ಹೇಳಿ ನನಗೆ. Okay, thank you, bye bye, take care.